ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಭಾರತ ಮತ್ತು ಚೀನಾ ನಡುವೆ ಯಾವ ಸಮಯದಲ್ಲಿ ಬೇಕಿದ್ರೂ ಕೂಡ ಯುದ್ಧ ಆಗ್ಬೋದು. ಇಡೀ ಚೀನಾ ಬುಡಕ್ಕೆ ಭಾರತ ಬೆಂಕಿ ಇಟ್ಟಿದೆ ಅಂತ ಹೇಳ್ಬೋದು. ಹೌದು, ಇಷ್ಟು ದಿನ ಚೀನಾ ಏನೇ ಮಾಡಿದ್ರು ಕೂಡ ಭಾರತ ಸೈಲೆಂಟ್ ಆಗಿರ್ತಿತ್ತು. ಚೀನಾ ಪದೇ ಪದೇ ಭಾರತದ ಭೂಭಾಗವನ್ನ ಕಬಳಿಸ್ಬೇಕು ಅಂತ ಪ್ರಯತ್ನ ಪಡ್ತಿತ್ತು. ಆದ್ರೆ ನಮ್ಮ ಸೈನಿಕರು ಅದಕ್ಕೆ ಏನು ಉತ್ತರವನ್ನ ಕೊಡಬೇಕು ಆ ಉತ್ತರವನ್ನ ಕೊಟ್ಟು ಕಳಿಸ್ತಿದ್ರು. ನಮ್ಮ ಭಾರತ ಯಾವತ್ತೂ ಕೂಡ ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿರ್ಲಿಲ್ಲ. ಆದ್ರೆ ಇದೇ ಮೊದಲನೇ ಬಾರಿಗೆ ಚೀನಾಗೆ ಮತ್ತೆ ಲಾಸ್ಟ್ ವಾರ್ನಿಂಗ್ ಅಂತ ಭಾರತ ಹೇಳ್ತಿದೆ. ಇನ್ ಮುಂದೆ ಏನಾದ್ರೂ ನಮ್ಮ ತಂಟೆಗೆ ಬಂದ್ರೆ ಯುದ್ಧ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ತಿದೆ. ಹಾಗಿದ್ರೆ ಒಟ್ಟಾರೆಯಾಗಿ ಸುದ್ದಿ ಏನು, ನಿಜಕ್ಕೂ ಭಾರತ ಮತ್ತೆ ಚೀನಾ ನಡುವೆ ಯುದ್ಧ ಆಗುತ್ತಾ? ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಬನ್ನಿ. ಮೊದಲನೇದಾಗಿ, ಚೀನಾ ಪದೇ ಪದೇ ಗಡಿಗಳಲ್ಲಿ ಕಿರಿಕ್ ತೆಗೆಯೋದ್ರ ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ನಮ್ಮ ಸೈನಿಕರು ಅದನ್ನ ಸಮರ್ಪಕವಾಗಿ ನಿರ್ವಹಿಸ್ತಿದ್ರು. ರಾಜತಾಂತ್ರಿಕವಾಗಿ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋದಿಕ್ಕೆ ತುಂಬಾ ಪ್ರಯತ್ನ ಪಟ್ಟರು ಕೂಡ ಚೀನಾ ಹೇಳೋದೇ ಒಂದು, ಮಾಡೋದೇ ಒಂದು. ಅದಕ್ಕೆ ಚೀನಾಗೆ ಮಾತಿನ ಪೆಟ್ಟು ಆದ್ರೆ ಸರಿಯೋಗೋದಿಲ್ಲ, ದೊಣ್ಣೆ ಪೆಟ್ಟೆ ಕೊಡಬೇಕು ಅಂತ ಇವಾಗ ಭಾರತ ಮುಂದಾಗ್ತಿದೆ. ಅದರಲ್ಲಿ ಮೇಯ್ನ್ ಆಗಿ ಮಾಡ್ತಿರೋದೇನಂದ್ರೆ, ಚೀನಾ ಗಡಿಗೆ ಮೊದಲು ಹತ್ತು ಸಾವಿರ ಯೋಧರನ್ನ ಕಳಿಸ್ಕೊಟ್ಟಿದ್ರು. ಅದರಲ್ಲೂ ಕೂಡ ಇವರು ಸ್ಪೆಷಲ್ ಟ್ರೈನಡ್ ಅಂತ ಹೇಳ್ಬೋದು. ಯಾವುದೇ ಹಿಮಾಲಯದಲ್ಲಾಗ್ಲಿ ಅಥವಾ ಮಂಜಲ್ಲಾಗ್ಲಿ ಎಲ್ಲಿ ಬೇಕಿದ್ರು ಕೂಡ ಇವರು ಯುದ್ಧ ಮಾಡಬಲ್ಲರು. ಉತ್ತರಾಖಂಡ್ ಮತ್ತು ಟಿಬೆಟ್ ಜಾಗದಲ್ಲಿ ಸರಿಸುಮಾರು ಐನೂರ ಮೂವತ್ತೆರಡು ಕಿಲೋಮೀಟರ್ ಈ ಯೋಧರು ಗಸ್ತನ್ನ ತಿರುಗ್ತಿರ್ತಾರೆ. ಅದಾದ ನಂತರ ಚೀನಾಗೆ ಮತ್ತೊಂದು ದೊಡ್ಡ ಶಾಕ್ ಏನಂದ್ರೆ, ಸೇಲಾ ಟನಲ್ ಅನ್ನ ಓಪನ್ ಮಾಡಿದ್ದು. ಹೌದು, ಅರುಣಾಚಲ್ ಪ್ರದೇಶನ ಪದೇ ಪದೇ ಚೀನಾ ತನಗೆ ಸೇರಿದ್ದು ಅಂತ ಹೇಳ್ಕೊಳ್ತಿರುತ್ತೆ. ಇತ್ತೀಚೆಗೆ ಮೋದಿಯವರು ಹೋಗಿದ್ದಾಗ್ಲೂ ಕೂಡ ನಾವು ಅದನ್ನ ವಿರೋಧಿಸ್ತೀವಿ, ಭಾರತದ ರಾಜಕಾರಣಿಗಳು ಅರುಣಾಚಲ್ ಪ್ರದೇಶಕ್ಕೆ ಬರೋಂಗಿಲ್ಲ, ಇನ್ ಕೇಸ್ ಬಂದರೂ ಕೂಡ ನಮ್ಮ ಪರ್ಮಿಷನ್ ಅನ್ನ ತೆಗೆದುಕೊಂಡು ಬರಬೇಕು, ಅದು ನಮ್ಮ ಭೂಭಾಗ ಅಂತ ಹೇಳ್ಬಿಟ್ಟು ಚೀನಾ ಹೇಳಿಕೊಂಡಿತ್ತು. ಆದ್ರೆ ಈಗ ಅಲ್ಲೇ ಸೇಲಾ ಟನಲ್ ಓಪನ್ ಮಾಡಿರೋದು ನಿಜಕ್ಕೂ ಕೂಡ ಚೀನಾಗೆ ತಡ್ಕೊಳ್ಳೋಕಾಗ್ತಿಲ್ಲ. ಯಾಕಂದ್ರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಯುದ್ಧ ಸೋಲೋದಿಕ್ಕೂ ಕೂಡ ಮೇನ್ ಕಾರಣ ನಾವು ಗಡಿಗಳಿಗೆ ಹೋಗೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇವಾಗ ನಾವು ಏನೇ ಯುದ್ಧ ಮಾಡ್ಬೇಕಂದ್ರೂ ಕೂಡ ಗಡಿ ಹತ್ರ ಫಸ್ಟ್ ಹೋಗ್ಬೇಕಲ್ಲ, ಗಡಿ ಹತ್ರ ಹೋಗೋದಿಕ್ಕೆ ಸಂಪರ್ಕನೇ ಇರಲಿಲ್ಲ, ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾಗಿತ್ತು. ಬಾರ್ಡರ್ ಹತ್ರ ಹೋಗೋದಿಕ್ಕೆ ಸೈನಿಕರು ಸರಿಸುಮಾರು ಹತ್ತು ದಿನ ತೆಗೆದುಕೊಳ್ತಿದ್ರು. ಇನ್ನು ಹತ್ತು ದಿನ ಆದ ನಂತರ ಅವರು ಎಲ್ಲಿ ತಾನೇ ಯುದ್ಧ ಮಾಡ್ತಾರೆ ಹೇಳಿ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಯುದ್ಧ ಸೋತಾದ ನಂತರ ಆದ್ರೂ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಬಾರ್ಡರ್ಗಳಲ್ಲಿ ಇಂಪ್ರೂವ್ ಮಾಡ್ಕೋಬೇಕಾಗಿತ್ತು. ಆದ್ರೆ ಹಿಂದೆ ಇದ್ದಂತ ಸರ್ಕಾರ ಯಾವತ್ತೂ ಕೂಡ ಅದಕ್ಕೆ ಪ್ರಯತ್ನ ಪಟ್ಟಿರಲಿಲ್ಲ. ಆದ್ರೆ ಈಗ ನರೇಂದ್ರ ಮೋದಿ ಅವರು ಅದನ್ನ ಗುರುತಿಸಿ ಸೇಲಾ ಟನಲ್ ಅನ್ನ ಓಪನ್ ಮಾಡಿದ್ದಾರೆ. ಈ ಮೂಲಕ ಯಾವುದೇ ಸಮಯದಲ್ಲಿ ಬೇಕಿದ್ರೂ ಕೂಡ ಸೈನಿಕರನ್ನ ಗಡಿ ಹತ್ರ ವೇಗವಾಗಿ ಕಳಿಸ್ಬೋದು. ಸರಿಸುಮಾರು ಹನ್ನೆರಡು ಕಿಲೋಮೀಟರ್ ಇರುವ ಈ ಸೇಲಾ ಟನಲ್ ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗುತ್ತೆ. ಏನಕ್ಕಂದ್ರೆ ಚೀನಾ ಅವರು ಏನಾದ್ರು ಯುದ್ಧಕ್ಕೆ ಬಂದ್ರು ಕೂಡ ತವಾಂಗ್ ಅನ್ನುವ ಪ್ರಾಂತ್ಯವನ್ನ ಬೇಗ ಆಕ್ಯುಪೈ ಮಾಡ್ಕೊಳ್ತಾರೆ. ಅದನ್ನೇನಾದ್ರೂ ಆಕ್ಯುಪೈ ಮಾಡ್ಕೊಂಡ್ರು ಅಂದ್ರೆ ಇಡೀ ಅರುಣಾಚಲ್ ಪ್ರದೇಶನ ನಾವು ಭಾರತ ಕೈ ಬಿಡಬೇಕಾಗುತ್ತೆ. ಏನಕ್ಕಂದ್ರೆ ತವಾಂಗ್ ಅನ್ನೋದು ಜಿಯೋಪೊಲಿಟಿಕಲಿ ಅಷ್ಟೊಂದು ಇಂಪಾರ್ಟೆಂಟ್ ಪ್ಲೇಸ್, ಅದನ್ನ ಕಾಪಾಡ್ಕೊಳ್ಳೋದು ತುಂಬಾ ಅಗತ್ಯ. ಅದಕ್ಕೋಸ್ಕರನೇ ಮೋದಿಯವರು ಸೇಲಾ ಟನಲ್ ಅನ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿಸಿದ್ದಾರೆ. ಅದಾದ ನಂತರ ನೋಡ್ಕೊಳ್ಳೋದಾದ್ರೆ ಅಗ್ನಿ ಮಿಸೈಲ್ ಫೈವ್ ಅನ್ನ ಟೆಸ್ಟ್ ಮಾಡಿರೋದು. ಹೌದು, ನಾವು ಭಾರತೀಯರು ಎಷ್ಟು ಅಪ್ಡೇಟ್ ಆಗ್ತಿದೀವಿ ಅಂದ್ರೆ ನಾವು ಇವತ್ತು ಸೂಪರ್ ಪವರ್ ಆಗ್ತಿದೀವಿ. ಇಷ್ಟು ದಿನ ನಮ್ಮ ಕಾಂಪಿಟೇಟರ್ ಅಥವಾ ನಮ್ಮ ಶತ್ರು ದೇಶ ಕೇವಲ ಪಾಕಿಸ್ತಾನ್ ಮಾತ್ರ ಅಂದುಕೊಂಡಿದ್ವಿ, ಆದ್ರೆ ಈಗ ಗೊತ್ತಾಗ್ತಿದೆ ನಮ್ಮ ನಿಜವಾದ ಶತ್ರು ಪಾಕಿಸ್ತಾನ ಅಲ್ಲ, ಚೀನಾ ಅಂತ. ಕೇವಲ ಚೀನಾ ಮಾತ್ರ ಅಲ್ಲ, ಇಡೀ ವಿಶ್ವದ ಯಾವುದೇ ದೇಶಕ್ಕೂ ಕೂಡ ನಾವು ಹಿಂದೆ ಇಲ್ಲ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದೀವಿ. ಅದರಲ್ಲೂ ಕೂಡ ಈ ಅಗ್ನಿ ಮಿಸೈಲ್ ಫೈವ್ಗೆ M I R V technology ಹೊಂದಿರೋದ್ರಿಂದ ಚೀನಾದ ಯಾವುದೇ ಮೂಲೆಯಲ್ಲಿ ಯಾವುದೇ ನಗರವನ್ನ ಬೇಕಿದ್ರೂ ಕೂಡ ಧ್ವಂಸ ಮಾಡ್ಬೋದು. ಇದನ್ನ ಕಂಡು ಚೀನಾ ಸರ್ಕಾರ ಮಾತ್ರ ಭಯ ಪಡ್ತಿಲ್ಲ, ಅಲ್ಲಿನ ಜನರು ಕೂಡ ಭಯ ಪಡ್ತಿದ್ದಾರೆ. ಅಷ್ಟರ ಮಟ್ಟಕ್ಕೆ ಈ ಅಗ್ನಿ ಮಿಸೈಲ್ ಫೈವ್ ಭಯವನ್ನ ಹುಟ್ಟಿಸಿದೆ. ಅದಾದ ನಂತರ ಎಲ್ ಎ ಸಿ ಬಳಿ ಹಲವಾರು ಬಂಕರ್ಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಇದು ಲೇಟೆಸ್ಟ್ ಟೆಕ್ನಾಲಜಿಯನ್ನ ಹೊಂದಿರುವಂತಹ ಬಂಕರ್ಗಳು ಅಂತ ಹೇಳ್ಬೋದು. ಯೋಧರಿಗೆ ವಾಶ್ರೂಮ್, ಯೋಧರಿಗೆ ಕಿಚನ್, ಮತ್ತೆ ಯೋಧರಿಗೆ ಊಟಕ್ಕೆ ಏನ್ ವ್ಯವಸ್ಥೆ ಬೇಕು, ಮತ್ತೆ ಒಂದೊಂದು ಬಂಕರಲ್ಲೂ ಕೂಡ ಕನಿಷ್ಠ ನೂರಿಪ್ಪತ್ತು ಜನ ಇರ್ಬೋದು ಯೋಧರು. ಆ ರೀತಿ ಹೊಸ ಹೊಸ ಬಂಕರ್ಗಳನ್ನ ಕೇವಲ ಹದಿನಾಲ್ಕು ದಿನದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಮತ್ತೆ ಒಂದು ವೇಳೆ ಯುದ್ಧ ಆದ್ರೂ ಕೂಡ ಎಲ್ ಎ ಸಿ ಬಳಿ ಏನೇನು ಪೂರ್ವ ಸಿದ್ಧತೆಗಳು ಬೇಕೋ ಅವೆಲ್ಲವನ್ನು ಕೂಡ ಈಗಲೇ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಯುದ್ಧ ಸಮಯದಲ್ಲಿ ಶಸ್ತ್ರಾಭ್ಯಾಸ ಮಾಡಿದ್ರೆ ಏನಾಗುತ್ತೆ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಅದಕ್ಕೋಸ್ಕರನೇ ಪ್ರೀ ಪ್ಲಾನ್ ಮಾಡಿ ಏನೇನ್ ರೆಡಿ ಮಾಡ್ಕೋಬೇಕೋ ಅವೆಲ್ಲವನ್ನು ಕೂಡ ಭಾರತ ಸರ್ಕಾರ ರೆಡಿ ಮಾಡ್ಕೊಳ್ತಿದೆ. ಅದಾದ ನಂತರ ಚೀನಾಗೆ ಮತ್ತೊಂದು ಶಾಕ್ ಏನಪ್ಪಾ ಅಂದ್ರೆ ಝೊರಾವರ್ ಲೈಟ್ ಟ್ಯಾಂಕರ್ಗಳು ರೆಡಿ ಆಗ್ತಿದೆ. ಇನ್ನೇನು ಏಪ್ರಿಲ್ ಅಲ್ಲಿ ಇದು ಫೈನಲ್ ಟೆಸ್ಟಿಂಗ್ ಆಗುತ್ತೆ. ಈ ಟ್ಯಾಂಕರ್ನ ವಿಶೇಷತೆ ಏನಂದ್ರೆ ಲೈಟ್ ಆಗಿ ಇರುತ್ತೆ ಇದು. ಇವಾಗ ನಮ್ಮ ಭಾರತದ ಹತ್ರ ಇರುವಂತಹ ಟ್ಯಾಂಕರ್ಗಳು ತುಂಬಾ ದೊಡ್ಡ ಟ್ಯಾಂಕರ್ಗಳು, ಅದಕ್ಕೋಸ್ಕರನೇ ಹೈ ಆಟಿಟ್ಯೂಡ್ ಅಲ್ಲಿ ಅಂದ್ರೆ ಬೆಟ್ಟ ಗುಡ್ಡಗಳ ಮೇಲೆ ಅವುಗಳನ್ನ ತೆಗೆದುಕೊಂಡು ಹೋಗೋದಿಕ್ಕೆ ಆಗೋದಿಲ್ಲ. ನಮ್ಮ ಹತ್ರ ಎಷ್ಟೇ ಏರ್ ಕ್ರಾಫ್ಟ್ ಇರ್ಲಿ, ಮಿಸೈಲ್ಗಳು ಇರ್ಲಿ, ಏನೇ ಇರ್ಲಿ, ಈ ಟ್ಯಾಂಕರ್ಗಳು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ಬಾರ್ಡರ್ಗೆ ತಗೊಂಡು ಹೋಗೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಇಷ್ಟು ದಿನ ತುಂಬಾ ತೂಕ ಇದ್ದ ಕಾರಣದಿಂದಾಗಿ ಟ್ಯಾಂಕರ್ಗಳು ಚೀನಾದ ಗಡಿ ಹತ್ರ ತೆಗೆದುಕೊಂಡು ಹೋಗೋದಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ಈಗ ಈ ಝೊರಾವರ್ ಲೈಟ್ ಟ್ಯಾಂಕರ್ ಅನ್ನ ನಾವು ಆರಾಮಾಗಿ ಚೀನಾ ಗಡಿ ಹತ್ರ ತೆಗೆದುಕೊಂಡು ಹೋಗ್ಬೋದು. ಇದು ಚೀನಾಗೆ ಮತ್ತೊಂದು ನಿದ್ದೆಗೆಡಿಸಿದೆ ಅಂತ ಹೇಳ್ಬೋದು. ಅದಾದ ನಂತರ ನೋಡ್ಕೊಳ್ಳೋದಾದ್ರೆ ಇಷ್ಟು ದಿನ ಚೀನಾ ಏನ್ ಹೇಳಿದ್ರು ಕೂಡ ಭಾರತ ಅಷ್ಟೊಂದು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿರ್ಲಿಲ್ಲ. ಅಂದ್ರೆ ಚೀನಾ ಏನ್ ಹೇಳಿದ್ರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡವನ್ನ ಹಾಕಿಸುವಂತ ಪ್ರಯತ್ನವನ್ನ ಭಾರತ ಮಾಡ್ತಿತ್ತು. ಆದ್ರೆ ಈಗ ಬೇಕು ಅಂತಾನೆ ಗಡಿಯಲ್ಲಿ ಸೇನೆಯನ್ನ ಹೆಚ್ಚಾಗಿ ನಿಯೋಜನೆ ಮಾಡ್ತಿದೀವಿ ಮತ್ತು ವಾರ್ ಡ್ರಿಲ್ ಗಳನ್ನ ಮಾಡ್ತಿದೀವಿ. ವಾರ್ ಡ್ರಿಲ್ ಅಂದ್ರೆ ಗಡಿಯಲ್ಲಿ ನಮ್ಮ ಶಕ್ತಿಯನ್ನ ನಾವು ಪ್ರದರ್ಶನ ಮಾಡೋದು ಮತ್ತು ಈ ಒಂದು ವೇಳೆ ಯುದ್ಧ ಆದ್ರೂ ಕೂಡ ಅದಕ್ಕೆ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೋಬೇಕು. I P L ಶುರು ಮಾಡೋದಕ್ಕೆ ಮೊದಲು ಅವರು ಪ್ರಾಕ್ಟೀಸ್ ಮಾಡ್ತಾರಲ್ವಾ, I P L ಚೆನ್ನಾಗ್ ಆಡ್ಬೇಕು, I P L match ಅಲ್ಲಿ ಚೆನ್ನಾಗ್ ಆಡ್ಬೇಕು ಅಥವಾ ಯಾವುದೇ ಕ್ರಿಕೆಟ್ ಮ್ಯಾಚ್ ಅಲ್ಲಿ ಚೆನ್ನಾಗ್ ಆಡ್ಬೇಕು ಅಂತ. ಅದೇ ರೀತಿ ಈ ವಾರ್ ಡ್ರಿಲ್ಗಳನ್ನು ಕೂಡ ನಮ್ಮ ಭಾರತೀಯ ಸೇನೆ ಪದೇ ಪದೇ ಅರುಣಾಚಲ್ ಪ್ರದೇಶದಲ್ಲಾಗಿರ್ಬೋದು, ಲಡಾಖಲ್ಲಾಗಿರ್ಬೋದು ಅಥವಾ ಭಾರತ ಮತ್ತೆ ಚೀನಾ ಗಡಿ ಏನಿದೆಯೋ ಅಲ್ಲೆಲ್ಲ ಕೂಡ ಮಾಡ್ತಿದೆ. ಈಗ್ಲಾದ್ರೂ ಚೀನಾ ಸೈಲೆಂಟ್ ಆಗಿದ್ರೆ ಒಳ್ಳೇದು. ಇನ್ ಮುಂದೆ ಚೀನಾ ಹಳೆ ಬುದ್ಧಿ ತೋರಿಸಿದ್ರೆ ನಿಜಕ್ಕೂ ಕೂಡ ಚೀನಾಗೆ ತಕ್ಕ ಬುದ್ಧಿಯನ್ನ ಕಲಿಸ್ಬೇಕಾಗುತ್ತೆ. ಮತ್ತು ಯುದ್ಧ ಆಗುತ್ತಾ ಅಂತ ನೋಡೋದಾದ್ರೆ ಬುದ್ಧಿ ಇರೋರು ಯಾರು ಕೂಡ ಯುದ್ಧವನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಎರಡೂ ದೇಶದ ಆರ್ಥಿಕತೆ ಅನ್ನೋದು ಹೊಡೆತ ಬೀಳುತ್ತೆ ಮತ್ತೆ ಹಲವಾರು ಯೋಧರು ಪ್ರಾಣವನ್ನ ಕಳೆದುಕೊಳ್ಬೇಕಾಗುತ್ತೆ. ಆದ್ರೆ ಈಗಿರುವಂತದ್ದು ಚೀನಾಗೆ ಭಾರತ ಪೈಪೋಟಿ ಕೊಡ್ತಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಯುದ್ಧ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ ಅಂತ ಕೇವಲ ನಾವು ಮಾತ್ರ ಹೇಳ್ತಿಲ್ಲ, ಅಮೆರಿಕ, ಬ್ರಿಟಿಷ್ ಹಲವಾರು ದೇಶದ ನ್ಯೂಸ್ ಏಜೆನ್ಸಿಗಳು ಕೂಡ ರಿಪೋರ್ಟ್ ಮಾಡ್ತಿದೆ. ಏನೇ ಆಗಲಿ, ಇಷ್ಟು ದಿನ ಭಾರತ ಚೀನಾ ಏನು ಹೇಳಿದ್ರು ಕೂಡ ಸೈಲೆಂಟ್ ಆಗಿರ್ತಿತ್ತು. ಆದರೆ ಇನ್ಮುಂದೆ ಚೀನಾ ಏನು ಹೇಳಿದ್ರು ಕೂಡ ತಕ್ಕ ಉತ್ತರವನ್ನು ನಮ್ಮ ಭಾರತ ಕೊಡುತ್ತೆ. ಅದರಲ್ಲೂ ಕೂಡ ನಮ್ಮ ಭಾರತೀಯ ಯೋಧರು ಸಿದ್ಧರಾಗಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಇದೇ ರೀತಿ ಅಗ್ರೆಸಿವ್ ಆಗಿರ್ಬೇಕಾ ಅಥವಾ ಈ ಚೀನಾ ಏನು ಹೇಳಿದ್ರು ಕೂಡ ಸೈಲೆಂಟ್ ಆಗಿರ್ಬೇಕಾ? ನಿಮಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೇ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.